ಒಬ್ಬ ಇದ್ರಲ್ಲಿ ಹೊತ್ಕೋಗು ನಂಗೆ ಅಳ್ತಾನೆ.
ರಾತ್ರಿ ಊಟ ಮಾಡೋ ವಿಡಿಯೋ ಮಾಡ್ದಾನಂತ.
ಎಲ್ಲ ನಿನ್ ಕಾಲ್ ಹಿಡ್ಕೊ ಕೂತಿದ್ದಲ್ಲ.
ಹಾಕ್ಬೇಕಾಯ್ತು ಸುಮ್ತ ಕೂತಾಳೆ.
ಚಿಕ್ಕಪ್ಪ ಎದ್ದು ಶಿಸ್ತಾಗಿ ರೆಡಿ ಆಗ್ಬಿಟ್ಟವ್ರು ಹೊರಡಕ್ಕೆ.
ಇತ್ತಾಗ ಸುಸ್ತಾಗ್.
ಮುಖನೇ ತೊಳಿಲಿಲ್ಲ.
ನಾವೇ ಇನ್ನ ಮುಖ ತೊಳ್ದಿಲ್ಲ.
ಥೂ, ಕರಿಯ ಬೆಳಗ್ಗೆ.
ನಾವೇ ಇನ್ನ ಮುಖ ತೊಳ್ದಿಲ್ಲ.
ಅದೇ ಹೇಳ್ತಾನೆ, ನೆಕ್ಸ್ಟ್ ಸುಣ್ಣ ಹೊಡ್ಕೊತೀನಿ ಬೊಂಬ್ರು.
ನಮ್ಮ ಕೈಗೆ ದೋಳೆ.
ಅಯ್ಯೋ, ಅದು ತಾಗಿ ಬೇಡ, ಮೋದಿ ಬಿಡು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shruti vlogs. ಈ ವ್ಲಾಗ್ ಆಗಿರುತ್ತೆ ಅದೇ ಪಕ್ಷ ಎಲ್ಲ ಹಬ್ಬ ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಮಾರನೇ ದಿನದ ವ್ಲಾಗ್ ಆಗಿರುತ್ತೆ ಇದು. ಸೊ ಎಲ್ಲಾನು ತೊಳೆದು, ಪಾತ್ರೆ ತಿಂದಿದ್ದು, ಅಡುಗೆ ಮಾಡಿದ್ದೆಲ್ಲ ತೊಳೆದು ಇಟ್ಟು ನಾವು ವಾಪಸ್ ಬೆಂಗಳೂರಿಗೆ ಹೊರಡಬೇಕಾಗಿತ್ತು. ಸೊ ಆಲ್ರೆಡಿ ನಮ್ಮ ಚಿಕ್ಕಪ್ಪವರು ರೆಡಿಯಾಗಿ ಬೆಳಗ್ಗೆ ಎದ್ದು ಹೊರಡಕ್ಕಿದ್ರು. ಅವ್ರನ್ನ ಕಳಿಸ್ಕೊಡ್ತಾ ಇದ್ವಿ.
ಹೋಗಿ ಬಂದೆ ನೋಡ್ತೀನಿ.
ಬಾಯ್.
ಕಾಸು ಕೊಟ್ಟ
ಎಲ್ಲಿ ಗಾಡಿ?
ಗಾಡಿ ಅಲ್ಲಿ.
ಅಲ್ಲೇ ಇಟ್ಟಿದ್ದಾರೆ.
ಅಣ್ಣ, ಹೆಲ್ಮೆಟ್ ಹಾಕೊಂಡ್ರೆ
ಚೆನ್ನಾಗಿ ಮುಕ್ಕೋ. ಬಾಯ್ ಚಿಕ್ಕಪ್ಪ, ಬಾಯ್ ಬಾಯ್, ಹುಷಾರು. ಬಾಯ್ ದೀಪು. ನೋಡ್ರಪ್ಪ, ಇವರು
ಒಂದೇ ಹಾಲು ಕುಡ್ದಾರಲ್ಲ ಅದಕ್ಕೆ.
ಮಿಡ್ಡಿ ದೋಸ್ತ್ಗಳು, ಎಳೆ ಪಾಪು ಇಂದ ಫ್ರೆಂಡ್ಸು.
ಅವಳು ಬಸಿ ಕುಡಿಸ್ಬಿಟ್ಟು ಬರ್ತೀನಿ ಇರು ಅನ್ಕೊ ಬರೋ ಇವ್ರು ಕುಡ್ಸು ಸುಳ್ಳು ಹಾಕ್ಬಿಟ್ಟವ್ರು.
ನನ್ನ ಫ್ರೆಂಡ್ ನನ್ನ ತಲೆ ಬಸ್ತಾ ಇದ್ದಾರೆ.
ಅಷ್ಟು ನೆನೆಸ್ತಾರಲ್ಲ ಸಾಕು.
ಅಯ್ಯೋ, ನಾನು ಅಷ್ಟೇ ರಾತ್ರಿ ಎಲ್ಲ
ರೆಡಿ ಆಗ್ತಾ ಇದ್ವಿ ಹೊರಡಕ್ಕೆ. ಎಲ್ಲ ಕೆಲಸ ಮುಗಿಸಿ, ಎಲ್ಲ ಎತ್ತಿಕ್ಕಿ, ಮನೆಗೆಲ್ಲ ಮೂಟೆ ಕಟ್ಟಿ ಎತ್ತಿಕ್ಕಿ.
ಇಷ್ಟು ದಿವಸ ಪಾತ್ರೆ ಸುತ್ತಿ ನಿಂತಿರ್ಲಿಲ್ಲ.
ಓಪನ್ ಮಾಡಿಲ್ವಾ?
ನೋಡಿ ತಿರ್ಗಿ.
ನಾನು ಅದನ್ನ ಸಮ್ಮರಲ್ಲಿ ಯೂಸ್ ಮಾಡೋದು ನಾನು.
ಇಲ್ಲಿ ಕಾಣ್ತಾ ಇಲ್ಲ.
ಕಡಲೆ ಹಿಟ್ಟಿನ.
ಅಯ್ಯೋ, ಹಾವು ಜಡೆನಾ? ನಾಲ್ಕು ಕಾಲು ಜಡೆ.
ನಾಲ್ಕು ಕಾಲಿಂದ ಕಣೋ.
ನೋಡವ ಏರ್ಪಿನ.
ಮುಂದಕ್ಕೆ ಹೋಗು.
ಆ ಹೂ ಮುಡ್ಕಕ್ಕೆ ಏರ್ಪಿನ
ನೋಡಿ ಹೆಂಗ್ ಎಣ್ಸ್ಕೊಬಿಟ್ಟವಳೆ.
ಇದುದೆಲ್ಲ ಅದೇ.
ಅವಾಗ ಈ ತರ ಜಡೆ ತುಂಬಾ ಬರೀ ಹಿಂಗೆ ಹಾಕತ್ತಿದ್ದ ಅಲ್ಲ ಅಕ್ಕ?
ರಬ್ಬರ್ ಇಲ್ವಾ?
ನಮ್ಗೆ ಹಾಕೋಕ್ ಟೈಮ್ ಇಲ್ಲ.
ಹ್ಮ್. ಇಷ್ಟ ತಗಂಡೆ.
ಈಗ ನಾನು ಸೋಮನ ಕೇಳ್ಬೇಕು, ನಾನು ಒಂದು ರಬ್ಬರ್ ಕೊಡು.
ಹ್ಮ್ ತೆಗಿಬೇಡ್ರ ಪಾಪನ್. ಅಯ್ಯೋ, ನಗಾಡ್ತಾವ್ನೆ.
ಕಾಲು ಹಿಡಿಬಾರ್ದು ಮಗನೇ.
ವಾಸಿ ಆಯ್ತಾ?
ಕಾಲು ಹಿಡಿಬಾರ್ದು. ಏ, ನನ್ ಗುಬಚಿ ಗುಬಚಿ ಇದ್ದಂಗಿತ್ತು.
ಟಿಬೆಟ.
ಟಿಬೆಟಿ ಏನಾಗುತ್ತೆ?
ಟಿಬೆಟಿ ಏನಾಗ್ಬಿತ್ತು ಈಗ ಕಣ್ಣು.
ಒಂದೇ.
ಹ್ಞೂ ಅಕ್ಕ, ರೆಡಿ ಆದ್ವಿ. ಹಾಯ್ ಶಿವಿ ಅಕ್ಕ, ಹಾಯ್ ಶಿವಿ ಅಕ್ಕ, ಹಾಯ್.
ಹೋಗು, ಬರೀ ತಿಂಡಿ ತಿನ್ಬರ್ರಿ.
ಏನ್ ತಿಂಡಿ?
ಅಜ್ಜಿ ಈ ತಿಂಡಿ ತಿಂಡಿ ಚಕ್ಲಿ, ಆ ಚಕ್ಲಿ ಅದೇ ಸೀಟಲ್ಲಿ ಮಾಡಿರೋದು.
ಚಕ್ಲಿ.
ಅದೇ ಸುಮ್ಮನೆ ಹಂಗೆ ಮಾಡಿದ್ದೀನಿ.
ಸಾಕು ಸಾಕು ಅಕ್ಕ, ಒಂದೇ. ನಂಗೆ ಕರ್ಜಿಕಾಯಿ ಇಷ್ಟ ಇಲ್ಲ.
ಏನೇನು ಇಷ್ಟ?
ಚಕ್ಲಿ ಅಕ್ಕ, ಈ ಫೋನ್
ಕೈ ಕಮ್ಮಿ ಮಾಡ್ಬಿಟ್ಟಿನಿ.
ಕರೆಕ್ಟ್ ಆಗಿದೆ, ಸೂಪರ್ ಆಗಿದೆ. Thank you, thank you.
ಚಂದ ಸರಿ ತಿನ್ರಿ, ಚೆನ್ನಾಗಿರ್ಬೇಕು ನಮ್ಮ ಮಕ್ಳು ಎಲ್ಲರ ಅಲ್ಲಿ. ನಾನಿರುವವರೆಗೂ ಏನ್ ತಲೆ ಕೆಡ್ಸ್ಕೊಲ್ಲ ತಿಂಡಿ ಬಗ್ಗೆ. ಊರಿಗೆ ಬಂದ್ರೆ ಫಿಕ್ಸ್ ಮಾಡಿರ್ತೀನಿ, ನೀನ್ ತಿನ್ಲೇಬೇಕು ಅಂತಂದ್ರೆ.
ಇನ್ ನೀನೇ ಫಿಕ್ಸ್ ಬಿಡು ಪಾಕ ತಕೊಡಕ್ಕೆ. ಕಜ್ಜಾಯ ಇಷ್ಟನಾ ನಮ್ಗೆ? ಇದಂತೂ ಸಖತ್ತಾಗಿದೆ.
ನಿಪ್ಪಿಟ್ಟಿಗೆ ನಿಪ್ಪಿಟ್ಟ ಸೀಟಲ್ಲೇ ಅದನ್ನೇ ಬೇರೆ ಇಟ್ಕೊಂಡು ಹಾಕದಿ.
ಇದು ಚೆನ್ನಾಗೈತೆ.
ಚಕ್ಲಿ.
ಇನ್ನೂ ನೋವು ಜೋರಾಗ್ಬಿಟ್ಟೈತೆ.
ಬಿಳಿನಾಥ ಕರಿನಾಥ ಯಾವ ಇದ್ರಲ್ಲಿ? ಬಿಳಿನಾಥ
ಬೆಳಿಗ್ಗೆ ಬೇರೆ ಕೆಳಗ್ ಮಲ್ಗ್ಬಿಟ್ಟಿದ್ನಲ್ಲ, ಇನ್ನೂ
ಕರಿನಾಥ ಅದೇ ಬಿಳಿನಾಥವೇ.
ಅದು ಮೂರ್ತಿಗಳು ಪಾಪನಂತ ಕೇಳಿದ್ವಿ.
ಬಸ್ಸು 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 ಬಿಡ್ತಾನೆ ಬಸ್ಸು.
ನೀನ್ ಯಾಕೆ ಕಾರ್ ತರ್ತೀಯ?
ಹಾ.
ಬಿಟ್ಕೊಡೋಣ ಅಂತ ಕಣೋ Banglore.
ಬರ್ರಿ, ಮಿಸ್ ಮಾಡ್ಬೇಡ್ರಿ ಮಗ, ಫೋನ್ ಮಾಡ್ತೀನಿ.
ಖಂಡಿತ ಬರುವೆ.
ದೇವ್ರ್
ನಿನ್ ಸ್ಟೋರಿ ಹೇಳ್ಮೇಲೆ ನಾನು ನೋಡ್ಲೇಬೇಕು.
ನೀನ್ ದೇವ್ರ್ ನೋಡ್ಬೇಕು ಅಂದ್ರೆ. ದೇವ್ರ್ ನೋಡ್ಬೇಕು ಅಂದ್ರೆ ಬಾ.
ಬರ್ತೀನಿ.
ಮಂಗಳವಾರ ಬಂದ್ಬಿಡ್ರಿ.
ಮಂಗಳವಾರ ಬಂದು ಬುಧವಾರ ಹೋದ್ರು.
ಮಂಗಳವಾರ ಸಾಯಂಕಾಲ ನೈಟ್ ಬರ್ಬೋದು.
ಹಾ ಹಾ.
ಒಂದು ದೇವ್ರು ಹೋಗೋದೆಲ್ಲ 11 ಗಂಟೆಗೇನೋ 1 ಗಂಟೆಗೇನೋ ಅತ್ತಿಂದ ಕರ್ಕೊ ಬರೋದು ದೇವ್ರ ಮಾಮೂಲಿ.
ನೈಟ್ ಇಡೀನ ಅದ್ ನಡೆಯೋದು?
ಇಡೀ ನೈಟ್ ಎಲ್ಲ ನಡೆಯಲ್ಲ, ಗ್ಯಾಪ್ ಇರುತ್ತೆ. ಕರ್ಕ ಬಂದು ಅಲ್ಲಿಂದ ಕರ್ಕ ಬಂದು ಆ ಗದ್ಗೆ ಮೇಲೆ ಕುಣ್ಸಿ ಮತ್ತೆ ಗ್ಯಾಪ್ ಬಿಡ್ತಾರೆ. ಗ್ಯಾಪ್ ಬಿಟ್ಟು ಒಂದ್ 6 ಗಂಟೆ, 5:45, 6 ಗಂಟೆಗೆ ಕ್ವಾಣನ್ ಕಡಿತಾರೆ.
ಬೆಳಗಿನ ಜಾವ.
ಬೆಳಿಗಿನ ಜಾವ.
ಅವಾಗ ಕಡಿತಾರೆ. ಆಮೇಲೆ ಇನ್ ಸಾಯಂಕಾಲ ಗಂಟೆ ಏನಿಲ್ಲ, ಅಡಿಗೆ ಪಡಿಗೆ ಮಾಡ್ಕೊ ಊಟ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ತೆಂಬಿಟ್ಟು ಆರತಿ ಹೋಯ್ತಾವ ಅಲ್ಲಿ. ಅಲ್ಲಿ ಊರ್ಗಟ್ಲೆ ತೆಂಬಿಟ್ಟು ಜಾಸ್ತಿ ಆ ಕಡೆ ಎಲ್ಲ. ಒಂದೊಂದ್ ಜಾತಿಯು ಒಂದೊಂದ್ ದಿನ ಒಂದೊಂದ್ ಟೈಮ್ ಹೋಯ್ತಾರೆ. ಒಂದೊಂದ್ ಜಾತಿಯವು ಸುಮಾರು ಅಲ್ಲಿಗೆ ನಾಯಕರು, ಈಡುಗ್ರು, ತಿಗುಳ್ರು, ಸಾಬ್ರೊಬ್ರು ಮಾಡಲ್ಲ.
ಎಲ್ಲರೂ ಅವ್ರೆ.
ಇನ್ ಪ್ರತಿ ಒಂದ್ ಜಾತಿನೂ ಮಾಡ್ತಾರ ಅಲ್ಲಿ. ಒಬ್ಬೊಬ್ರು ಒಂದ್ ಯಾವ ಒಬ್ಬೊಬ್ರಿಗೂ ಒಂದೊಂದ್ ಟೈಮ್ ಕರ್ಕೊಂಡ್ ಹೋಗ್ತಾರೆ. ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಫೈನಲ್ ನಮ್ದು ಆ ಕ್ಯಾಸ್ಟ್ ಎಲ್ಲ ಮುಗಿದ ಮೇಲೆ ನಮ್ದೇ ಜಾಸ್ತಿ ಇದಾಗುದು. ಲೇಟಾಗಿ 10 ಗಂಟೆ ಮೇಲೆ ಆರತಿ ತಗೊಂಡು.
ಯಾಕಂದ್ರೆ ಗಂಡ ನಮ್ಮವ್ರು ಅಂತ ಹೇಳ್ದಲ್ಲ, ಅದಕ್ಕೆ.
ಲಾಸ್ಟ್ ಅಲ್ಲಿ ತಗೊಂಡ್ ಹೋಗ್ತಾರೆ. ಅಂದ್ರೆ ನೋಡೋಕೆ ತುಂಬಾ ಚೆನ್ನಾಗಿರ್ತದೆ. ಎಲ್ಲ ಡೆಕೋರೇಷನ್ ಮಾಡ್ಕೊಂಡು ಸೀರೆ ಉಟ್ಕೊಂಡಿರ್ತಾರೆ, ಅದನ್ನ ಉಟ್ಕೊಂಡು.
ಗಂಡಸ್ರ ಮಾಡೋದ ಒತ್ಕೊಂಡ್? ಹೆಂಗಸ್ರ?
ಹೆಂಗಸರು, ಹುಡುಗಿಯರು, ಮಕ್ಳುಗಳು ಹಿಂಗ್ ರೆಡಿಯಾಗಿ ರೆಡಿಯಾಗಿ ಹೊತ್ಕೋತಾರ ಅದನ್ನ. ಚೆನ್ನಾಗಿ ಹಿಂಗೆ ಫಂಕ್ಷನ್ ರೆಡಿ ಆಯ್ತೀವಲ್ಲ, ಹಂಗ್ ರೆಡಿಯಾಗಿ ಅದನ್ನ ಹೊತ್ಕೊಂಡು ಹೋಗುದು. ಅದಕ್ಕೆಲ್ಲ ಓಂಬಳೆ ಎಲ್ಲ ಇಕ್ಕಿರ್ತೀವಿ, ದೀಪ ಎಲ್ಲ ಹಚ್ಚಿ ತೆಂಬಿಟ್ಟು ಇಲ್ಲಿ ಹೊತ್ಕೊಯ್ತೀವಲ್ಲ.
ಆ ದೇವ್ರ ಒಂದೆಲ್ಲ ಮಣ್ಣಲ್ಲಿ ಮಾಡಿರ್ತಾರೆ ಅಂತ, ಅದ್ಯಾರು ಹೊತ್ಕೋತಾರೆ?
ಅದನ್ನ ಅವರು ಗೊಲ್ರು ಹೊತ್ಕೋರು, ಊರ್ಗೊಲ್ರು. ಊರ್ಗೊಲ್ರು ಅಲ್ಲಿಂದ ತಂದು ಗದ್ಗೆ ಮ್ಯಾಗ ಕುಂಡಿಸಿದ್ರೆ ಅವ್ರು ಹೊತ್ಕೊ ಬರ್ತಾರೆ. ರಿಟರ್ನ್ ಬಿಡ್ಬೇಕಾದ್ರೆ ಮಡವಾಳ್ರು ಎತ್ಕೋತಾರ ಅದನ್ನ. ಪೂಜೆ ಲಿಂಗಾಯತರದು. ಪೂಜೆ ಎಡೆ ಬರೋದು, ಮೊಸರು ಅನ್ನ ಬರೋದು ಲಿಂಗಾಯತರ ಮನೆಯಿಂದ ಅಮ್ಮನಿಗೆ.
ಆ ದೇವ್ರಿಗೆ ಮೊಸರನ್ನ?
ಅವಮ್ಮ ಲಿಂಗಾಯತ್ರಲ್ವಾ?
ಹಾ, ಕರೆಕ್ಟ್.
ಅವಳಿಗೆ ಮಾತ್ರ ಮೊಸರನ್ನ. ನಮ್ಮವ್ರು ಹೋಗಿ ಇಟ್ಕೊ ಬಲಿ ಕೊಡೋದು ಕೋಣ.
ಕೋಣನ್ನ. ಯಪ್ಪ.
ಯಪ್ಪ, ವಿಚಿತ್ರವಾಗದೆ. ನಾನು ಸುಮಾರು ವರ್ಷ ಗಂಟ ನಂಗೆ ಗೊತ್ತೇ ಇರ್ಲಿಲ್ಲ ಅದು. ಈಗ ನಾನು ಬೇರೆ ಡಿವೈಡ್ ಆದ್ಮೇಲೆ ನನಗೆ ಗ್ಯಾಪ್ ಸಿಕ್ತಲ್ಲ, ಟೈಮ್ ಸಿಕ್ತಲ್ಲ ದೇವ್ರ ನೋಡೋಕೆ. ದೇವ್ರ ನೋಡೋಕೆ ಟೈಮ್ ಸಿಕ್ತಲ್ಲ, ಹಂಗ ಗೊತ್ತಾಯ್ತು.
ಅರ್ಶಿನ ಕುಂಕುಮ ಇಟ್ಕೊಂಡೈತೆ. ಬಂದೆ ರಕ್ಕ, ಬಂದೆ.
ನಾವು ತಗೊಳ ತೆಗ್ದಿಲ್ಲ, ಅವಳಿಗೆ ಮಾತ್ರ ತೆಗೆದ್ಬಿಡು.
ಇರ್ಲಿ ಸುಮ್ಮನೆ.
ನಾನು ಸ್ಟೋರಿ ಕೇಳ್ತೆ.
ಕೇಳ್ಕೊ ಕೇಳ್ಕೊ.
ಹಿಂಗ್ ಹಿಂಗ್ ತೆಗಿಲ್ಲ, ಹಿಂಗೆ.
ಹಂಗನ.
ಈ ಸೈಡ್ ಇದೆ ಇದೆ.
ನೋಡಿ ಈಗ.
ತಮ್ಮ ತಮ್ಮ ತಮ್ರಣ, ಅಯ್ಯಯ್ಯಯ್ಯಯ್ಯ, ಇವನ್ ಬೋಡಿ ಬೋಡಿ ಕಚ್ಚೋದು, ಇವನ್ ಬರೀ ಬೋಡಿ ಕಚ್ಚೋದು. ಇನ್ ಯಾರೇನು ಶುಭಾನು ಗಿಳಿ ಮಗಳು, ಗಿಳಿ ಮಗಳ ಅವಳು, ಗಿಳಿ ಮಗಳು. ಗುಬ್ಬಚ್ಚಿನ ನೀನು?
ಬಾಯ್ ಬಿಡ್ತಾರೆ ನೋಡಿ.
ಗುಬ್ಬಚ್ಚಿನ ನೀನ? ಗುಬ್ಬಚ್ಚಿನ ನೀನು? ಗುಬ್ಬಚ್ಚಿನ ಮಗನ ನೀನು?
ಬರ್ತಾನೆ ಬರ್ತಾನೆ ನೋಡು.
ಕೈ ಹಾಕೊಂಡ್ ಹಾಕೊಂಡ್ ಬಂದ್ಬಿಡ್ತಾನ ಕಣೋ ಸುತ್ತ, ಯಾರ್ ಕರೆದ್ರು.
ನಡೀರಿ ಸಾಕು.
ಸಾಕತ್ತೀವಿ ಬರ.
ರಘುಗ್ ಇನ್ನೊಂದ್ ಮಾಡ್ಕೊಳಕ್ಕೆ.
ಏನು ಮಕ್ಕನೇ ಒಂಥರ.
ಏ ಮಕ್ಳಿಗೆ ಹಂಗಾದಾಗ ಎಂತವ್ರಿಗೂ ಬೇಜಾರಾಗ್ಬಿಡ್ತದೆ. ಪಪ್ಪಣಿ, ಬರೀ ಜೊಲ್ ಸುರ್ಸು, ಇಲ್ಲ ಬಾಯೊಳಗ್ ಬಿಟ್ಟಿಟ್ಕೊ.
ರಾತ್ರಿ ತಾನೆ.
ವಾಂತಿ ಸುಮ್ಮನಿರಪ್ಪ, ಕೊಡಿ ನನಗೆ.
ಅಜ್ಜಿ ಅಜ್ಜಿ ಅಜ್ಜಿ.
ನೀವು ನಿಮ್ಮ ಅಮ್ಮನ ಅಮ್ಮನ ಅದು
ಬಟ್ಟೆ ಇದ್ ಮಾಡ್ಬಾರ್ದು.
ಬೋಡ್ಬಿಡ್ಲಲ್ಲೋ, ಈಗಿರೋ ಕಾಟುವೆ ಸಾಕು.
ಯಾರು ನನ್ ಶುಭ ಮಗ? ಶುಭ ಮಗನ ನೀವು? ನನಗಂತೂ ಮೊನ್ನೆ ನೋಡಿ ಅಕ್ಕ, ಸೇಮ್ ರಘು ಸಣ್ಣದ್ರಲ್ಲಿದ್ದ ಗೊತ್ತಾ, ಹಂಗೆ ಅನ್ಸೋದು ನನಗೆ.
ಜಗ್ಗುಡು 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 ಜಗ್ಗುಡು. ಟಾಟಾ, ಬಾಯ್. ಮತ್ತೆ ಬೈ ಬೈ.
ಇಲ್ಲ.
ಇಲ್ಲ. ಬಿಸಿ ಬಿಸಿ ಗಿಸಿ ಇಲ್ಲ. ಏನೋ ಮತ್ಕತ್ತದೆ ತಡೆ ಗಡ್ಸಕತೆ.
ಬಾ. ದೋಸೆ ಕಾಫಿ ಕುಡಿಯಕ್ಕೆ ಬಂದಿದ್ದೀವಿ ಇಲ್ಲಿ. ಕಾಫಿ ಕಾಫಿ ಮುನ್ಸ್ಕೊಂಡವ್ರೆ, ಏನು ಕೊಡ್ಸಿಲ್ಲ ಅಂತ. ದೋಸೆ ತಿನ್ನು ಮಗು, ಅಳ್ಬೇಡ. ಟೇಸ್ಟ್ ನೋಡ್ಬಿಟ್ಟು ಹೇಳು ಚೆನ್ನಾಗಿದ್ಯಾ ಅಂತ, ನಾವು ತಿನ್ಬೇಕು. ಪಲ್ಯ ಪಲ್ಯ ತಿನ್ನಮ್ಮಿ. ಚೆನ್ನಾಯ್ತಾ? ಸೀರೆ ಚೆನ್ನಾಗಿ ಕಾಣ್ತೈತೆ ಇದು ನಿಮ್ಗೆ, ಸೀರೆ ಬ್ಲೌಸ್. ಚೆನ್ನಾಗೈತೆ.
ಯಾವ ತಾತ? ಓ, ಸಮಾಧಾನ ಮಾಡ್ಬೇಕಂತ ಲಾಗು.
ಮನೆಗೆ ಬಂದ್ವಿ. ವ್ಲಾಗು ಅಷ್ಟೇ, ಏನೂ ಸರಿಯಾಗಿ ಮಾಡ್ಕೊಂಡಿಲ್ಲ ನಾನು. ವಿಡಿಯೋ ಕೆಲಸ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಇಲ್ಲಿಗೆ. ಸೊ ತಲೆ ತುಂಬ ನೋವ್ತಾ ಇದೆ, ತಲೆಗೆಲ್ಲ ಎಣ್ಣೆ ಹಚ್ಕೊಂಬಿಟ್ಟಿದ್ದೀನಿ. ಸೊ ಓಕೆ, ಇದಾಗಿತ್ತು ವ್ಲಾಗು. ಏನಂತಾರೆ, ಪಿತೃಪಕ್ಷನ? ಪಕ್ಷ ಮುಗಿಸ್ಕೊಂಡು ಎಲ್ಲ ಹಬ್ಬ ಎಲ್ಲ ಮಾಡಿ ಎಲ್ಲ ತಿಂದು ತೊಳೆದಿಟ್ಟು ಬಂದ್ವಿ. ಸೊ ಇಷ್ಟೇ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.
ಕಳ್ಸಿದೀನಿ ನೋಡ್ದ.